ಯವ್ವ ಯವ್ವ, ಎಷ್ಟು ಚಂದ ಸಾರಿಸಿ ಹೋಗ್ಯಾಳ ಯವ್ವ ನನ್ನ ಸಸಿ. ಮೀನಾ ಅಂದ್ರ ಮೀನಾ ನೋಡಿಕಿ. ಎಲ್ಲ ಅಷ್ಟ್ ಚಂದ ಸಾರಿಸಿ ಹೊಸಾದ್ ಹೆಂಗ ಅವ್ರು ಮಾಡಿದ್ರಲ್ಲ, ಡಿಸೈನ್ಸ್ ಅದಕ್ಕೆ ಹಂಗ ಮಾಡ್ತಾಳ ನೋಡು. 10ನೇತೆ ಸಾಲಿ ಕಲ್ತಾಳ ಅಂದ್ರು ಇಂಥದ್ರಾಗೆಲ್ಲ ಭಾಳ ಹುಷಾರ್ದಾಳ ನನ್ ಸಸಿ. ಸಸಿ ಅಂದ್ರ ಹಿಂಗಿರ್ಬೇಕು ನೋಡು. ಉರಿ ಹಚ್ಚಿದ್ದು ಆಗೈತಿ. ಆ ಕಡೆ ಉರಿ ಆಕಿ ಗಿರ್ಸಕ್ ಬರೋಣ ಹಚ್ಚಿರಾತ. ಮತ್ ಬರ್ತಾನಂದಾಳ. ಮತ್ ಕೈ ಕೊಟ್ರೆ ಏನ್ ಮಾಡೋದು ಅದಕ್ಕೆ. ಕಮಲಕ್ಕ, ಕಮಲಕ್ಕ. ಏನು ವಾ ಗಿರ್ಜಿ, ಈಗ ಬಂದ್ಯಾನ? ನೀ ಬರುವಷ್ಟ್ರಾಗ ನಂದೆಲ್ಲ ಹೋಳ್ಗಿ, ಚಪಾತಿ, ಚಿತ್ರಾನ್ನ ಎಲ್ಲ ಆಯ್ತು. ಒಳ್ಳೆ ಬದ್ನಿಕಾಯಿ ಕುದಿಯಾಕಿಟ್ಟನ. ಹ್ಞೂ, ಜಲ್ದಿ ಬಂದಿ ಬಿಡು. ಅಯ್ಯಯ್ಯಯ್ಯ, ಅದೆಷ್ಟರ ಜಲ್ದಿ ಮಾಡಿರ ಯವ್ವ? ಹೋಳಿಗೆ ಅಂತ, ಚಪಾತಿ ಅಂತ, ಚಿತ್ರಾನ್ನ ಅಂತ, ಬದ್ನಿಕಾಯಿ ಪಲ್ಯ. ಹಂಗಾರೆ ಇನ್ನೇನ್ ಕೋಸಂಬರಿ ಒಂದ ಮಾಡೋದು ಉಳಿತು ಬಿಡು ನೀನು. ಹ್ಞೂ, ನೀ ಬರ್ತೀಯ ಅಂತ ಕ್ಯಾಸ ನಾ ಹಂಗ ಕುಂತ ಬಿಟ್ಟಿದ್ನಿ ಅಂದ್ರ ಹಂಗ ಕುಂತ ಬಿಡ್ತಿದ್ನಿ. ಹಾ, 10 ನಿಮಿಷನ್ಯಾಗ ಅಂದ್ರ ಎಲ್ಲ ಮಾಡಿ ನೋಡ. ಹೂರ್ಣ ಎಲ್ಲ ನಾನು ಬೆಳಿಗ್ಗೆ ಎದ್ದಾಕಿ ಅರ್ಧ ಇಟ್ಕೊಂಡ್ ಬಿಟ್ಟಿದ್ನಿವ. ನಿಮ್ಮಂತಾರ ಇರ್ತಾರಂತ ಗೊತ್ತಿದ್ದ ಎಲ್ಲ ಅರ್ಧ ಇಟ್ಕೊಂಡ ಹಿಟ್ಟೆಲ್ಲ ನಾದಿ ಇಟ್ಟಿದ್ನಿ. ಚಪಾತಿ ಹಿಟ್ಟು, ಹೋಳಿಗೆ ಹಿಟ್ಟು ಎಲ್ಲ ನಾದಿ ಇಟ್ಕೊಂಡ್ ಬಿಟ್ಟಿದ್ನಿ. ಮತ್ತೆ ಲಿಂಬೆ ಹಣ್ಣಿನ ಚಿತ್ರಾನ್ನ ಮಾಡೀನಿ. ಈಗ ಬದ್ನಿಕಾಯಿ ಪಲ್ಯ ಇಟ್ಟು ಒಗ್ಗರಣೆ ಹಾಕಿನಿ. ಇನ್ನೇನೇವ, ಹೆಸರು ಬೇಳೆ ಕೋಸಂಬರಿ ಅಟ್ ಮಾಡ್ಬಿಡ್ತಾನು, ಮುಗಿದು ಹೋತ್. ಅಲ್ಲಲ್ಲ, ಎಲ್ಲ ಮುಗಿದ ಮ್ಯಾಲ ಕೈ ಬಿಸ್ಕೊಂತ ಬಂದ ಮಹಾರಾಣಿ. ನಮ್ಮ ಮೀನಾ ಐತಿದ್ರ ನೋಡ್ಬೇಕು ನೀ. ಹಂಗ ಬಾ ಅಂದ್ರ ಸಾಕು, ಓಡೋಡ್ ಬಂದ ಪಾಪ ಎಲ್ಲ ಅಕ್ಕೆ ಮಾಡ್ಕೊಡ್ತಿದ್ಲು ನಿನಗ. ಆದ್ರ ನೀನು ಅದಿದಿ, ಬರ್ತನ ಬರ್ತನ ಅಂತ ಹೇಳಿ ನನಗ ಮೋಸ ಮಾಡಿಬಿಟ್ ನೀನು. ಇರುವಾತ ಬಿಡ, ನಿನ್ನ ಮನ್ಯಾಗಿನ ಕೆಲಸ ಇರ್ತಾವ, ಅದಕ್ಕ ಹಾಳ ಹೋಗೋಳ ಅಂತೇಳಿ ನಾನು ಸುಮ್ಮನೆ ಆದ್ನೆ ಕಡೆ. ಯವ್ವ, ಬರ್ತೀನಿ ಯವ್ವ. ಅದ್ರಾಗ ನನ್ನ ಗಂಡ ಒಬ್ಬದಾನಲ್ಲ ಯವ್ವ, ಕಿವಿಡಪ್ಪ, ಅವಂಗ ಬೇರೆ ಕಿವಿ ಕೇಳಂಗಿಲ್ಲ. ಅವಂಗ ಯಾಕೋ ವಾಂತಿ ಐತಿತ್ತವ. ಅದಕ್ಕ ಇಂಥ ಹೋಳಿ ಹುಣ್ಣಿಮೆ ನಿನಗೆ ವಾಂತಿ ಐತಿಪ್ಪ, ಏನ್ ಕುಡಿದು ಗಿಡಿದು ಬಂದಿಯನ ನೀನು? ಅದಕ್ಕ ಕುಡಿದು ಬಂದಿಯೇನೋ, ಅದಕ್ಕ ವಾಂತಿ ಐತಿರ್ಬೇಕು ನಿನಗ ಅಂತೇಳಿ ಅವನ ಜೊತೆ ಜಗಳ ಮಾಡಿ ಬರುವಷ್ಟೊತ್ತಾಗ ಇಷ್ಟೊತ್ತಾತ್ ನೋಡು. ಆಗ ಹೊಂಟ ಬರಾತಿದ್ನಿವ ನಾನು. ಹೊಂಟ ಬರಾಕತ್ತಿದ್ನಿ, ಬಾಗಿಲ್ಕ್ ಬಂದ ನೋಡು, ಬಂದ್ಬಿಟ್ಟ. ಬಂದ ಕಾಸು ಮತ್ತೆ ಅಲ್ಲೇ ಬಾಗಲ ವಾಂತಿ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿಬಿಟ್ಟು ನೋಡುವ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಕೇಳ್ತೀವ ಕಮಲಕ್ಕ ನೀನು, ಇಂಥ ಗಂಡ ಸಿಕ್ಕಬಿಟ್ಟ ನನಗರ. ಅವ್ವ, ಹೌದೇನ? ಅಯ್ಯಯ್ಯೋ ಪಾಪ, ಈಗ ಹೆಂಗದಾರ ಮತ್ತ? ಅವ್ವ, ಈಗ ಸ್ವಲ್ಪ ಕಡಿಮೆ ಆತ. ಅದಕ್ಕೆ ಅವ್ನು ಹೋಗಿ ಎಲ್ಲಿ ಒಳಗೆ ಮಲಗಿಸಿ ಬನ್ನಿ ನೋಡಿ ಅಕ್ಕ. ಸಾರಿ ಯಾಕೆ ಮತ್ತೆ ಏನು ಅನ್ಕೋಬೇಡ ಮತ್ತ. ಅಯ್ಯ ನೀನು ಸಾರಿನ ಇರ್ಲಿ ಬಿಡು, ಸಾರಿನೋ ಪೂರಿನೋ. ಈಗ ಮೀನಾದು ಬರಾತಾರು, ಅದಕ್ಕೆ ಅವ್ರು ಬರಾತಾರಲ್ಲ, ಎಲ್ಲ ಮದುವೆ ಎಲ್ಲ ಬರಾತಾರಂತ. ಅದಕ್ಕೆ ನಾನು ಜಲ್ದಿ ಜಲ್ದಿ ಮಾಡಿಬಿಟ್ನಿ. ಮತ್ತೆ ನಿನ್ನ ಹಾದಿ ಕಾಕೊಂತ ಕುಂತ್ರ ಲೇಟ್ ಆಕತ್ತಂತ ಹೇಳಿ ಎಲ್ಲ ಮಾಡೀನಿ. ಇವತ್ತು ಹೋಳಿ ಹಬ್ಬ ಅಲ್ಲೇ, ಮತ್ತೆ ಹೋಳಿ ಹಬ್ಬದ ದಿನ ನಾವೆಲ್ಲ ಹಬ್ಬ ಬಣ್ಣ ಆಡ್ಬೇಕಲ್ಲ. ನಮ್ ಕಡೆ ಇವತ್ತು ನೋಡು, ಹೋಳಿ ಹಬ್ಬನ ಇವತ್ತನ, ಹುಣ್ಣಿಮೆನ ಇವತ್ತನ, ಕರಿನೂ ಇವತ್ತನ, ಎರಡು ಒಂದೇ ದಿನ ಮಾಡಾಕತ್ ಬಿಟ್ಟಾರ. ಏನ್ ಮಾಡುದು? ಯಾವ ಒಂದೊಂದ್ ಊರಾಗ ಒಂದೊಂದ್ ತರ ಪದ್ಧತಿ, ಹಂಗ ಮಾಡ್ಬೇಕಲ್ಲ ಮತ್ತ. ಅದಕ್ಕಾಗಿ ಬಣ್ಣ ಆಡ್ಬೇಕಿನ್ನ. ಅವ್ರು ಬಂದ ಮೇಲೆ ಒಮ್ಮೆ ಎಲ್ಲ ಸೇರಿ ಬಣ್ಣ ಆಡ್ರಾಯ್ತು ಅಂತ ಹೇಳಿ ಬಣ್ಣ ತರ್ಸೇನು.
ನಿಮ್ಮ ಅಣ್ಣಗೂ ಹುಷಾರಾತು, ಅವು ಅದಕ್ಕೆ ಎದ್ದ ಹೋಗಿ ಮತ್ತೆ ಬಣ್ಣ ತಗೊಂಬಂದ. ಅವನು ಎಲ್ಲ ರೆಡಿ ಮಾಡ್ಬೇಕದ ಇನ್ನು. ಅವ್ರು ಬಂದ್ರ ಬಣ್ಣ ಆಡಾಕ ಸ್ಟಾರ್ಟ್ ಮಾಡ್ಬೇಕು ನೋಡುವ. ಅಲ್ಲ, ಬಣ್ಣ ಆಡೋಣ ನಂಗಾರ ನಾನು ಬರ್ತೇನೆ ತಗೋ. ಸಂಗೀತಾಗೂ ಹೇಳ್ತಾನು, ಸಂಗೀತ, ನಾನು, ನೀವು, ಆಮೇಲೆ ಮಧು, ರಾಜು, ತರುಣ, ಮೀನಾ ಎಲ್ಲಾರು ಸೇರಿ ಆಡೋಣ. ಅಣ್ಣನ ಕರಿ ಮತ್ತ. ಅಣ್ಣ ಮತ್ ಕಿಶೋರನ ಮನ್ಯಾಗ ಕುಂತ್ಕಿಂತಾನ, ಅವಂಗೂ ಬಾನು. ಅಷ್ಟು ಸೇರಿ ಫುಲ್ ಎಂಜಾಯ್ ಮಾಡಿಬಿಡು ನೀವತ್ತ. ಏನ್ ಕಿರ್ಸಿ, ನಿನಗ ಇಂಗ್ಲೀಷ್ ಮಾತಾಡಕ್ ಬರ್ತಿರ್ಕಿಲ್ಲ, ಈಗೇನು ಎಂಜಾಯ್ ಗಿಂಜಾಯ್ ಅಂತ ಚಲೋ ಕಲ್ತಿ ಬಿಡು. <laughs> ಕಲಿಬೇಕಲ್ಲ ಯಾಕ, ಮಕ್ಳು ಕಲ್ಸ್ಯಾರ ಯವ್ವ. ನಾ ಸಾಲಿ ಕಲ್ತಿಲ್ಲ ಅಂದ್ರೆ ಏನಾತು, ನಮ್ಮ ಮಕ್ಳು ನಮಗ್ ಕಲ್ಸ್ಯಾರ ನೋಡಿ ಯಾಕ. ಸರಿ ಸರಿ, ಅವ್ರು ಬರೋ ಹೊತ್ತಾಯ್ತು. ಪಲ್ಯ ಇದನ್ನ ತೆಗೆದಿಟ್ಟ ಉರಿ ಬಂದ್ ಮಾಡಿ ಬರ್ತಾನ ನಡಿ. ಅವ್ರ ಆರತಿಯಾರ ಮಾಡೋಣ ಅವ್ರಿಗೆ ಒಂದ್ ಸ್ವಲ್ಪ. ಅಯ್ಯಕ್ಕ, ಆರತಿ ಎದಕ್ ಮಾಡ್ತಿದಿ? ಈಗ ಬಣ್ಣ ಅದು ಆಡ್ತು, ಆಮೇಲೆ ಒಮ್ಮೆ ಕುಂದ್ರಿಸಿ ಆರತಿ ಮಾಡೋಂತ ತಗೋ. ಅಯ್ಯವ್ವ, ಸರಿ ಸರಿ ನಡಿ. ಅಲ್ಲೇ ಹಂಗಾರ ಹೊರಗೆ ಎಲ್ಲ ರೆಡಿ ಮಾಡ್ಕೊಂಡು ಬನ್ನಾಗಿನ ಬಾಗಲಾಗ ಎಲ್ಲ ರೆಡಿ ಇಟ್ರೆ ಅವರು ಅಲ್ಲೇ ಬರ್ತಾರಲ್ಲ, ಬಂದ ಅಲ್ಲೇ ಬಣ್ಣ ಆಡ್ಲಿ ಅಂತ. ನಡ್ರಿ, ಇವತ್ತೆಲ್ಲರೂ ಮನಸ್ಸುಗಳೆಲ್ಲ ಕಲರ್ಫುಲ್ ಆಗಿ ಎಂಜಾಯ್ ಆಗ್ಲಿ ನಡಿ. ನೀ ಹೇಳಿದಂಗ ಎಂಜಾಯ್ ಮಾಡ್ಬಿಡೋಣ. ಸರಿ ಸರಿ ಅಕ್ಕ, ನಡ್ರಿ ಹೋಗುನು. ನಾನು ಸಂಗೀತನ ಕರ್ಕೊಂಡ್ ಬರ್ತೇನೆ ಅಕ್ಕ ಹಂಗಾರ. ನೀನು ಊರಿಗೆ ಬಂದ್ ಮಾಡಿ ಬಾ ಹಂಗಾರ. ಸರಿ ಸರಿ ಆಯ್ತು. ಅಲ್ಲ, ಕಟ್ಟಿಗೆ ಅದಾವ ಅಂದ್ಯಲ್ಲ, ಅದಾವ ನಿಮ್ಮ ಮನೆ ಅಂತಕ? ಸ್ವಲ್ಪ ತಗೊಂಬರ್ತೇವ, ನೀರ್ವಲಿಗೆ ಕಟ್ಟಿಗೆ ಇಲ್ಲ. ಮತ್ತ ನಾನು ನಿನ್ನೆ ಬರ್ಬೇಕನ್ನೇ, ನಿನ್ನೆ ಟೈಮ್ ಬೇರೆ ಆತಲ್ಲ, ಬರಕ ಆಗ್ಲಿಲ್ಲ. ಅದಕ್ಕೆ ಈಗ ಬರ್ತಾರಂತ. ಮತ್ತೆ ಎಲ್ಲಾರು ಸ್ನಾನ ಮಾಡ್ಬೇಕಲ್ಲ, ಮತ್ತೆ ಮತ್ತೆ ಮಾಡಣ ಬೇಕಲ್ಲ, ಅದಕ್ಕಾಗಿ ಬರ್ತೇನೆ ತಗೋ. ಹ್ಮ್ ಹ್ಮ್ ಆಯ್ತು ಯಾಕೆ ಬಾ. ನಾ ಹೋಗಿ ಬರ್ತೇನೆ ಯಾಕಂದ್ರ ಜಲ್ದಿ ರೆಡಿ ಆಗಿ ಕರ್ಕೊಂಡ್ ಬರ್ತೇನೆ ಆಕಿನ. ಬಣ್ಣ ಆಡಕ್ಕೆ ಏನ್ ರೆಡಿ ಆಗಿ ಬರ್ತಿ ಅವ್ವ? ಹಂಗ ಬಾ. ಈಗ ಏನ್ ಮಕ ಎಲ್ಲ ಬಣ್ಣ ಆಕತಿ, ನೀ ರೆಡಿ ಮಾಡ್ಕೊಂಡ್ರೆ ಮೇಕಪ್ ಇರ್ತೈತೆ ಅನ್ಕೊಂಡೇನ? ಅಯ್ಯ ಹಂಗಲ್ಲ ಯವ್ವ, ಬಿಳಿ ಡ್ರೆಸ್ ಹಾಕೋಬೇಕಾನೆ. ಬ್ಯಾಡ ಬಿಡಿವ, ಮಾತಾದ್ರ ಯಾಕಂದ್ರೆ ಕಲರ್ ಬೇರೆ ಹೋಗಂಗಿಲ್ಲ. ಇರ್ಲಿ ಬಿಡ ಕಡೆ, ನಡಿ ನಡಿ, ಹಂಗ ಬರ್ತಾನು. ಇದ ಡ್ರೆಸ್ ನಂಗೆ ಇಷ್ಟ, ಇದನ್ನ ಹಾಕೊಂಡ್ ಬರ್ತಾನ ಕಡೆ. ಸರಿ ಬಾವ, ಯಾವಾಗ ನೋಡ್ತೀವಾಗ ಇದನ್ನ ಹಾಕೊಂಡ ನಿಂತಿರ್ತಿ ಇದ ಡ್ರೆಸ್. ಮತ್ತೇನ್ ನಡಿ ಅತ್ ಇರ್ವಾತ್. ಜಲ್ದಿ ಬರ್ತಾನೆ ಅಕ್ಕ, ನೀನು ಜಲ್ದಿ ಬಾ. ಮತ್ ಹೊರಗ ಇಲ್ಲೇ ಕುಂತಿ ಅಡಿಗೆ ಮನ್ಯಾಗನ ಅದನ್ನ ಇದನ್ನ ಮಾಡ್ಕೊಂತ. ಅಯ್ಯಯ್ಯ ಸುಪ್ನಾತಿ, ಎಲ್ಲ ಮುಗಿದ ಮೇಲೆ ಬಂದ ಈಗ ಮತ್ ನನಗ ಅಂತಾಳ ನೋಡು. ಬಾರಿ ಅದಾಳ ಬಿಡು ಗಿರ್ಜಿ. ಆಯ್ತು ಬಿಡು, ನೂರಿ ಅಟ್ ನುಂಗಿಸಿ ಬಿಡ್ತಾನು. ಕೋಸಂಬರಿ ಬೇಕಿದ್ರೆ ಆಮೇಲೆ ಮಾಡತಾನೆ. ಎಲ್ಲ ಆಗೈತ್ಲ, ಇನ್ನೇನ ಕೋಸಂಬರಿ ಒಂದನ. ಹೆಸರು ಬೇಳೆ ನೆನೆ ಹಾಕೇನು. ಆಮೇಲೆ ಅದಕ್ಕೆ ಸ್ವಲ್ಪ ಸೌತೆಕಾಯಿ, ಕ್ಯಾರೆಟು ಎಲ್ಲ ತುರಿದು ಹಾಕಿ ಸ್ವಲ್ಪ ಲಿಂಬೆ ಹಿಂಡಿ ಉಪ್ಪು ಹಾಕ್ಬಿಟ್ರೆ ಮುಗೀತ್, ಕೋಸಂಬರಿ ರೆಡಿ. ಅದೇನು ಎಷ್ಟೊತ್ತಾಕತಿ. ನಡಿ, ಇವಾಗ ಬಣ್ಣ ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲೇ ಬಾಗಲಾಗ ಆಟ ಆಡಿದ ಆತ ಕಡೆ. ಯವ್ವ ಬಂದ್ರಿ. ಮಧು, ಹೆಂಗದಿ ಮಗಳ? ಇವಾಗ ಆರಾಮದಿ? ಹ್ಞೂ ಅಮ್ಮ, ಇವಾಗ ಆರಾಮದೇನಿ ಅಮ್ಮ. ಇವತ್ತು ಹೋಳಿ ಹಬ್ಬ ಅಲ್ಲ, ಅದಕ್ಕೆ ನಿಮ್ಮೆಲ್ಲರ ಜೊತೆ ಹೋಳಿ ಆಡ್ಬೇಕು ಅಂತ ಹೇಳಿ ಆರಾಮಾಗಿ ಬನ್ನಿ ಅಮ್ಮ. ಅದು ಅತ್ತೆ, ನಮ್ಮ ಜೊತೆ ಇನ್ನೊಬ್ರು ಬಂದಿದ್ದಾರೆ ಅತ್ತೆ. ನೀವೇನು ಅನ್ನಲ್ಲ ಅಂದರೆ ನಾನು ಅವ್ರನ್ನ ಕರಿಬೇಕು ಅಂತ ಅನ್ಕೊಂಡಿದ್ದೀನಿ. ಕರೀಲಾ ಅತ್ತೆ? ಅಯ್ಯೋ ಮೀನಾ, ಯವ್ವ, ನೀ ಯಾವಾಗ ಏನೇ ಕೆಲಸ ಮಾಡಿದ್ರು ಅದು ಕರೆಕ್ಟಾಗೇ ಇರ್ತೈತಿ. ಯಾಕಂದ್ರೆ ನೀ ಮಾಡೋ ಕೆಲಸ ನಾವು ತಪ್ಪಂತ ಒಂದ್ಸರಿ ಅದನ್ನ ನಾವು ತಿಳ್ಕೊಂಡೇವಿ. ನೀ ಯಾವಾಗ್ಲೂ ಕರೆಕ್ಟಾಗಿ ಮಾಡ್ತಿ ಅಂತ ನಮ್ಗೆ ಗೊತ್ತೈತಿ. ಯಾರು ಬಂದಿದಾರೋ ಕರಿ ನೋಡೋಣ. ಅದು ಅತ್ತೆ, ಅದು ಬನ್ನಿ.
ಈ ಬಿಡಾಡಿ ಯಾಕೆ ಇಲ್ಲಿ ಬಂದಾಳು? ಈಕಿನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದೀಯ ಮೀನಾ ನೀನು? ಆ ಅಲ್ಲ, ಒಂದ್ಸರಿ ನಿನಗಾಗಿರೋದು ಗೊತ್ತಾಗಿಲ್ಲ, ಮತ್ತೆ ಯಾಕೆ ನೀ ಈಕಿನ ಇಲ್ಲಿ ಕರ್ಕೊಂಡ್ ಬಂದಿದಿ? ಇವನ್ ಯಾರು ನೋಡಕ್ ಇವನ್ ತರಣ ಅದನಲ್ಲ, ಇವನು ನಮ್ಮ ಮಗು ಕಾಟ ಕೊಟ್ಟವ. ಇವ್ರ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಇವ್ರನ್ನಿಬ್ಬರನ್ನು ಏನು ಮಾಡ್ತಾನಂದ್ರ.
ಅಯ್ಯೋ ಅತ್ತಿ, ಅದು ಪಾಪ ಅವಳು ಇವಾಗ ಅನಾಥೆ ಅತ್ತೆ, ಅವಳಿಗೆ ಯಾರೂ ಇಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲ. ಹಾಗಾಗಿ ಮೊನ್ನೆ ಅವರಪ್ಪ ಹಾಸ್ಪಿಟ್ಲಲ್ಲಿ ಮಧು ಇದ್ದ ಹಾಸ್ಪಿಟ್ಲಲ್ಲೇ ಇದ್ದರು, ತೀರ್ಕೊಂಡ್ರು. ಹಾಗಾಗಿ ಪಾಪ ಅವಳು ತುಂಬಾ ಅಳ್ತಾ ಇದ್ಲು, ಒಂಥರ ಹುಚ್ಚಿ ಥರ ಮಾತಾಡ್ತಾ ಇದ್ಲು ಅತ್ತೆ. ಹಾಗಾಗಿ ಅವ್ರಿಗೆ ಅವರು ಅವ್ರ ಅಣ್ಣ, ಅವ್ರಿಗೆ ಅವಳನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಅವ್ರು ರಾಜು ಅವ್ರು ಅಂದರು. ಅದಕ್ಕಾಗಿ ನಾನು ಅವ್ರನ್ನ ಕೇಳಿದೆ, ನಿಮಗೆ ಅವ್ರ ಇಷ್ಟನಾ ಅಂತ ಹೇಳಿ. ನನಗೆ ಅವ್ರ ಇಷ್ಟ ಅಂತ ಅವರು ಹೇಳಿದರು. ಅದಕ್ಕೆ ಗೀತನ ಕೇಳಿದೆ, ಗೀತಾ ನೀವು ಹೇಗೆ ಹೇಳ್ತೀರೋ ನಾನು ಹಾಗೆ, ಅವ್ರು ಚೆನ್ನಾಗಿದ್ರೆ ಅವ್ರು ಒಳ್ಳೆಯವರಾಗಿದ್ದರೆ ನನಗೆ ಅವ್ರನ್ನ ಮದುವೆ ಆಗೋದಕ್ಕೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದರು ಅಮ್ಮ. ನೀವು ನಮ್ಮಮ್ಮ ಅಲ್ವಾ, ಅದಕ್ಕಾಗಿ ಪ್ಲೀಸ್ ಅಮ್ಮ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೋತೀರಾ ಪ್ಲೀಸ್ ಅತ್ತೆ ಅಮ್ಮ.
ನೋಡು ಮೀನಾ, ನೀ ಏನೇ ಹೇಳು, ಈಕಿನ ಕಂಡ್ರೆ ನನಗೆ ಆಗಂಗಿಲ್ಲ. ಒಂದ್ ಸರಿ ಬಂದು ನಿನ್ನ ಜೀವನ ಹಾಳು ಮಾಡಕ್ ನೋಡಿದಾಳು, ಇವಾಗ ಮತ್ತೆ ಆಕಿ ನೀನೇ ಕರ್ಕೊಂಡ್ ಬಂದಿದ್ಯಾ ಅಂದ್ರೆ ಏನ್ ನಿನ್ ಜೀವನ ನೀನೇ ಹಾಳು ಮಾಡ್ಬೇಕು ಅಂತ ಅನ್ಕೊಂಡಿದಿ?
ಇಲ್ಲ ಅತ್ತೆಮ್ಮ, ಅದು ನೀವು ನನ್ನ ಅಮ್ಮನ ಥರ ಅಲ್ವಾ, ಪ್ಲೀಸ್ ಅತ್ತೆಮ್ಮ, ನಾನು ಹೇಳೋದನ್ನ ಒಂದ್ಸರಿ ಕೇಳಿ. ಇವತ್ತು ಹೋಳಿ ಹಬ್ಬ, ಸುಮ್ಮನೆ ನೀವು ಯಾಕೆ ಕೋಪ ಮಾಡ್ಕೋತೀರಾ? ಎಲ್ಲರೂ ಬಣ್ಣ ಆಡಿ ಎಲ್ಲರ ಮನಸ್ಸನ್ನು ಕಲರ್ಫುಲ್ ಆಗಿ ಮಾಡಬೇಕು ಅಂತ ಅವರನ್ನು ಇಲ್ಲಿ ಕರ್ಕೊಂಡ್ಬಂದೆ. ಅವರಿಬ್ಬರು ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರಿಗೆ ತಂದೆ ತಾಯಿ ಯಾರೂ ಇಲ್ಲ ಕಾರಣ ನೀವೇ ಅವ್ರ ತಂದೆ ತಾಯಿಯಾಗಿ ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಅತ್ತೆ. ಅವರು ಇಲ್ಲೇ ನಮ್ಮ ಮನೇಲೇ ನಾವೇ ಮದುವೆ ಮಾಡಿಸ್ಬೇಕು ಅಂತ ಗೀತಾ ಹೇಳಿದ್ಲು. ಹಾಗಾಗಿ ನಾನು ಅದಕ್ಕೆ ಒಪ್ಕೊಂಡೆ. ಅದಕ್ಕೆ ತರುಣ್ ಅವ್ರನ್ನ ಕೇಳಿದೆ, ನೀನು ಇಷ್ಟನೇ ನನ್ನ ಇಷ್ಟ ಅಂದರು. ಅದಕ್ಕೆ ಅವಳನ್ನ ಕರ್ಕೊಂಡು ಬಂದೆ ಅತ್ತೆ.
ನೋಡು ಮೀನಾ, ನೀ ಮಾಡೋದು ಒಳ್ಳೆ ಕೆಲ್ಸನ ಮಗಳ. ಆದ್ರ ಒಂದಲ್ಲೊಂದಿನ ನಿನಗ ಮುಂದ್ ಅವಾಗ ಹಿಂದ ನಿನಗ ಆಗಿರೋದನ್ನ ಕೇಳಿ ನಿಮ್ಮ ಅತ್ತಿಗೆ ನೋಡಿದಕ್ಕ ಅದನ್ನ ಸಹಿಸ್ಕೊಳಕ ಆಗತಿಲ್ಲ. ಇವಾಗ ನೀ ಹೇಳೋದು ಕರೆಕ್ಟ್ ಆಗಿ ಐತಿ. ಅದಕ್ಕಾಗಿ ನಾನು ನಿನಗ ನಿನ್ ಪರವಾಗಿ ನಿಲ್ತೀನಿ. ನೋಡ್ ಕಮಲ, ಅಕ್ಕಿ ಹೇಳೋದು ಒಳ್ಳೇದೈತಿ. ಇವಾಗ ಪಾಪ ಅಕ್ಕಿಗೆ ಯಾರು ತಂದೆ ತಾಯಿ ಇಲ್ಲ ಅನ್ನತಾಳು, ಅವನಿಗೂ ತಂದೆ ತಾಯಿ ಇಲ್ಲ. ನಾವು ಮುಂದೆ ನಿಂತ ಅವ್ರಿಗೆ ಮದ್ವೆ ಮಾಡೋದ್ರಾಗ ಏನ್ ತಪ್ಪೈತಿ? ಹಾ, ನಮ್ದೊಂದೆರಡು ದುಡ್ಡು ಖರ್ಚಾಗ್ತದಂತೆ, ಚಿಂತಿನ ಮಾಡೋದ್ ಬೇಕಾಗಿಲ್ಲ. ಪಾಪ ಅವರು ನಮ್ಮ ಮಕ್ಕಳಾಗಿದ್ರ ನಾವ್ ಮದ್ವೆ ಮಾಡ್ಕೊಡ್ತಿದ್ವಿಲ್ಲ. ಅವ್ರು ಏನ್ ಕೇಳತ್ತಾರೋ, ನಿಮ್ ಮನ್ಯಾಗ ನಿಮ್ ಮನಿ ಒಳಗಡೆ ನಮ್ಮ ಮಗ ಮದ್ವೆ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳಕತ್ತಾರ ಅಷ್ಟೇ ಅಲ್ಲ. ಸರಿ, ನೀನ್ ಹ್ಞೂ ಅಂದ್ರ ನನಗೇನ್ ಅಭ್ಯಂತರ ಇಲ್ಲ ನೋಡು ಕಮಲ. ನೀನ್ ಹ್ಞೂ ಅಂದ್ರ ನಮ್ಮನೆ ನಾವ್ ಮಾಡೋನು. ಪಾಪ ಅನಾಥರಾಗಿ ನಿಂತಿದಾರ, ನಾವು ಅವ್ರ ತಂದೆ ತಾಯಿಯಾಗಿ ಆಶೀರ್ವಾದ ಮಾಡಿದ್ರ ಅವ್ರ ಒಳ್ಳೇದಾಕತ್ತನ್ನೋದ ಅಂತಾರ ಅಂದ್ರ ಯಾಕ್ ಬ್ಯಾಡ ಅನ್ಬೇಕು ಅಲ್ವಾ?
ರೀ, ನಿಮಗೂ ಇದು ಸರಿ ಅನ್ಸತ್ರಿ? ನನಗೆ ಯಾಕೋ ಇದು ಸರಿ ಅನ್ಸತ್ತಿಲ್ಲ ರೀ. ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗತ್ತಿಲ್ಲ.
ಅಯ್ಯೋ ಅತ್ತೆ, ಅವರು ನಮ್ಮ ಅಣ್ಣ ಅತ್ತೆ, ಅವನ ನನ್ನ ಒಡ ಹುಟ್ಟಿದ ಅಣ್ಣ. ಹಾಗಾಗಿ ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ ಅತ್ತೆ, ಅವ್ರಿಗೆ ಇಬ್ಬರಿಗೂ ಮದುವೆ ಮಾಡಿಸ್ಬಿಡಿ ಅತ್ತೆ, ನಮ್ಮ ಅಣ್ಣಂಗೆ ಮತ್ತೆ ಆ ಗೀತಾ ಅವ್ರಿಗೆ ನೀವು ಮದುವೆ ಮಾಡಿಸಿದ್ರೆ ನಿಮ್ಮ ಋಣನ ಸಾಯೋ ತನಕ ಮರೆಯೋಕೆ ಆಗಲ್ಲ ಅತ್ತೆ. ನಿಮ್ಗೆ ಬೇಕಿದ್ರೆ ನಿಮ್ಮ ಕಾಲಿಗೆ ಬೀಳ್ತೀನಿ ಅತ್ತೆ.
ಅಯ್ಯೋ ಹಳೆ ಅಂದ್ರ ನೀವ್ಯಾಕ್ರಿ ಇಷ್ಟ ಕೇಳತ್ತೀರಿ? ಆಯ್ತು ತಗೋರಿ, ನೀವು ಹೇಳಿದಂಗ ನಮ್ಮ ಮನೆ ಒಳಗ ನಮ್ಮ ಮನ್ಯಾಗನ ಇವ್ರ ಮದ್ವೆ ಮಾಡೋಣಂತ. ಯಾಕೆ ಸುಮ್ಮನೆ ನೀವು ನನ್ನ ಕಾಲಿಗೆ ಬೀಳೋ ಮಾತೆಲ್ಲ ಮಾತಾಡ್ತೀರಿ? ಬೇಡ ಬೇಡ, ಆಯ್ತು ಅಷ್ಟೇ ಮಾಡೋಣ. ಇವತ್ತ ಹೋಳಿ ಹಬ್ಬ ಐತಿ, ಎಲ್ಲರೂ ನಗನಗತಾ ಹೋಳಿ ಹಬ್ಬ ಆಚರಿಸಿ ನಾಳೆ ಅವ್ರ ಮದ್ವೆನ ಮಾಡೋಣ, ಸರಿ ರೀ? ಅಯ್ಯೋ ಅತ್ತೆ, thank you so much ಅತ್ತೆ. ನಂಗಂತೂ ತುಂಬಾನೇ ಖುಷಿ ಆಯಿತು ಅತ್ತೆ. ನೀವು ನನ್ನ ಜೊತೆಯಾಗಿ ನಿಂತ್ರಿ ಅಲ್ವಾ, ಅದೇ ನಂಗೆ ಇಷ್ಟ ಅತ್ತೆ. ಅತ್ತೆ, ಇವಾಗೆಲ್ಲ ಬಣ್ಣ ಆಡೋಣ ಅತ್ತೆ. ಬಣ್ಣ ತೊಗೊಂಬಂದಿದ್ರಾ ಅಥವಾ ತೊಗೊಂಡು ಬರ್ಬೇಕಾ?
ಮೀನಾ, ಎಲ್ಲ ಬಣ್ಣ ತಗೊಂಬಂದತ್ತೀವ. ತರುಣ್, ಅಲ್ಲಿ ಇದ್ರಾಗ ಹಾಲ್ನಾಗ ಟೇಬಲ್ ಮ್ಯಾಗ ಇಟ್ಟತಿ, ಹೋಗಿ ಸ್ವಲ್ಪ ಬಣ್ಣ ತಗೊಂಬಾಪ, ಎಲ್ಲಾರು ಬಣ್ಣ ಆಡನ್ರಿ.
ಆಯ್ತು ಅಪ್ಪ. ಅಮ್ಮ ತಗೊಳ್ಳಿ ಅಮ್ಮ, ನಗ್ನಗ್ತಾ ಹೋಳಿ ಆಚರ್ಸಮ್ಮ. ಯಾಕಮ್ಮ ಈ ರೀತಿ ಕಲ್ಲಪ್ಪ ಅಂತ ಮಾಡ್ಕೊಂಡಿದ್ಯಾ? ನೋಡಮ್ಮ, ನೀನು ಈ ರೀತಿ ಇದ್ರೆ ಚೆನ್ನಾಗಿರಲ್ಲ. ಪ್ಲೀಸ್ ಅಮ್ಮ, ನಾಗಮ್ಮ.
ಹೌದು ಅತ್ತೆ, ಪ್ಲೀಸ್ ನಗಿ ಅತ್ತೆ.
ಕಮಲ, ಮಕ್ಕಳು ಅಷ್ಟು ಕೇಳತ್ತಾರ, ಒಂದ್ಸರಿ ನಾಗಲ್ಲ.
ಅಯ್ಯೋ ಮಕ್ಕಳ, ಯಾಕೆ ಇಷ್ಟೊಂದು ವಿಚಾರ ಮಾಡ್ಕೋತೀರಾ? ಆಯ್ತು, ನಗ್ತೀನಿ, ಎಲ್ಲರೂ ಬಣ್ಣ ಆಡೋಣ ಬನ್ನಿ.
ಅಪ್ಪ, ಫಸ್ಟ್ ನೀವು ಅಮ್ಮಂಗೆ ಹಚ್ಚಿ ಅಪ್ಪ, ನಾನು ಮೀನಂಗೆ ಹಚ್ತೀನಿ.
ಹ್ಯಾಪಿ ಹೋಲಿ ನನ್ನ ಹೆಂಡತಿ ಕಮಲ.
ನೀವಷ್ಟೇ ಹಚ್ಚಿದ್ರೆ ಆಯ್ತನಾ? ಸರಿ, ನಾನು ಹಚ್ತೇನೆ. ಹ್ಯಾಪಿ ಹೋಳಿ ರೀ. ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ ನಿಮಗೆ.
ನನ್ನ ಪ್ರೀತಿ ಹೆಂಡತಿಗೆ happy Holi.
Happy Holi Raju.
Happy Holi Madhu.
ಅಯ್ಯೋ, ನೀವಿಬ್ರು ಯಾಕೆ ಸುಮ್ಮನೆ ನಿಂತಿದ್ದೀರಾ? ನೀವು ಬಣ್ಣ ಆಡಿ.
ನನ್ನ ಬದುಕಿಗೆ ಕಾಲಿಡ್ತಿರೋ ಗೀತಾ ಅವರಿಗೆ ಹ್ಯಾಪಿ ಹೋಳಿ.
ಸೇಮ್ ಟು ಪಾಂಡವರೇ. ಏನ ಕಮಲಕ್ಕ, ಎಲ್ಲ ಜೋಡಿ ಜೋಡಿ ಕೂಡಿ ಹೋಳಿ ಹಬ್ಬ ಆಚರಿಸತ್ತಾರಲ್ಲ, ಏನ್ ನಾವೇನ್ ಕಡ್ಲೇನೇ ಇಲ್ಲ ನೀನ ಬಾ ಅಂತ ಹೇಳಿದಿ, ನಾ ಬರೋ ಅಷ್ಟೊತ್ತಿಗೆ ನೀವು ಆಡತ್ತಾರಲ್ಲ ಮನೆಯವರೆಲ್ಲ ಸೇರಿ. ಏನು ಜೋಡಿ ಇದೆ, ನಾಲ್ಕು ನಾಲ್ಕು ಜೋಡಿ, ಅಲ್ಲಲ್ಲಲ್ಲಲ್ಲಲ್ಲ ಚಂದ ಐತಲ್ಲ ಯವ್ವ. ಒಳ್ಳೆ ಕುಟುಂಬ ತರ ಐತ್ ನೋಡಿ ನಿಮ್ಮದು. ಈ ಕಡೆ ಮೀನಂದ ಗಂಡ ಹೆಂಡತಿ ಜೋಡಿ, ಈ ಕಡೆ ನಿಮ್ಮದು ಅನ್ನಂದ ನಿಂದ ಜೋಡಿ, ಈ ಕಡೆ ಮಧುಂದ ಆಕಿ ಗಂಡಂದ ಜೋಡಿ. ಇವ್ರು ಯಾರ? ಅಯ್ಯಯ್ಯ, ಈಗಿನ ಎಲ್ಲ ನೋಡೇನಲ್ಲ, ನೆನಪ ಬರತ್ತೆ. ಅಯ್ಯಯ್ಯ, ಇವ್ರು ನೋಡ್ರಿ ರಾಜು ಅವ್ರಂಗ ಅದನಲ್ಲ. ಏ ನಿಮ್ ತಮ್ಮ ಏನ್ ನಿಮ್ಮ ಅಣ್ಣನ ಇವ? ಅಪ್ಪಿವ್ನ? ಅಕ್ಕ ಹೋಳಿ ಆಡ್ರಿ ಈಗ, ಆಮೇಲೆ ಮಾತಾಡುವಂತೆ. ಹೋಳಿ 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 ಹೋಳಿ, ಏಳೇಳು ಜನ್ಮದ ರಂಗು ರಂಗೋಲಿ, ಹೋಳಿ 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 ಹೋಳಿ, ಕಾಮನ ಬಿಲ್ಲಿಂದ ಬಣ್ಣವನ್ನು ಕದಿಯೋಣ, ಬಿಳಿ ಹತ್ತಿರಂಗ. ಅಯ್ಯೋ, ನನಗಂತೂ ಸಾಂಗ ಬರವತ್ತೀವ, ನೀವ ಹಾಡ್ರಿ.
<laughs> ಅದೇನೋ ಆಯ್ತಮ್ಮ, ನನಗಂತೂ ಬರಂಗಿಲ್ಲ. ಏ ನೀವು ಯಾರ್ಯಾರು ಬರ್ತತೆ ಮಧು, ನೀವು ಹಾಡು ಮಧು.
ಹೋಳಿ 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 ಹೋಳಿ, ಏಳೇಳು ಜನ್ಮದ ರಂಗು ರಂಗೋಲಿ, ಹೋಳಿ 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 ಹೋಳಿ. ಆಯ್ತಾಯ್ತು, ನೀವು ಆಡ್ರಿ, ನಾನು ಹೊಕ್ಕನಂಗಾರ ಮನೆಗೆ. ಸಂಗೀತನ ಕರ್ಕೊಂಡ್ ಬರ್ತಾನೆ, ಅಟ್ಟು ಸೇರಿ ಆಡಂತಾಡ್ರಿ, ನಾವು ಬಣ್ಣ ತರ್ತವು. ಏ ಗಿರ್ಜಿ, ಬಾಲೆ, ಬಣ್ಣ ಹಚ್ಕೊಡುವ ಬಾಲೆ ಇಲ್ಲಿ. ಯವ್ವ, ಈಗೀಗ ಏನಾರ ಸಿಕ್ಕ್ರ ನನ್ನೆಲ್ಲ ಮುಳುಗಿಸ್ಬಿಡ್ತಾ. ಮೊದಲು ಓಡ್ಬೇಕೇವ, ಎಲ್ಲ ಮನೆಯವ್ರು ಅದಾರ, ನಾನು ಒಬ್ಬಾಕೆ ಹೊರಗಿನಾಗೆ. ಓಡು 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 ಓಡು. ನನಗಂತೂ ತುಂಬಾ ಖುಷಿ ಆಯ್ತು ರೀ. ಎಲ್ಲರೂ ಇಷ್ಟು ಖುಷಿಯಾಗಿ ನಾವು ಹೋಳಿ ಹಬ್ಬ ಆಚರಿಸಿದ್ದು ನನಗಂತೂ ತುಂಬಾನೇ ಖುಷಿ ಆಯ್ತು ರೀ. ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ರು, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ ಎಲ್ಲರಿಗೂ ಹ್ಯಾಪಿ ಹೋಳಿ.